ನೋಡಿ, ಇಲ್ಲಿ ನಾನು ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಅದು ಸಾರು, ಇದು ಅನ್ನ ಮಾಡಾಗಿದೆ. ಸಾರು ಇವಾಗ ಇಕ್ಕಿದ್ದೀನಿ, ಕೂಗ್ಬೇಕು. ಬನ್ನಿ, ನಮ್ಮ ಅಮ್ಮನ ತೋರಿಸ್ತೀನಿ ಇವಾಗ. ಇಲ್ಲಿ ನೋಡಿ.
ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಸೆಕೆ, ಫ್ಯಾನ್ ಹಾಕಿದ್ರೆ ಸೀನ್ ಜಾಸ್ತಿ ಬತ್ತೈತೆ. ಫ್ಯಾನ್ ಆಫ್ ಮಾಡಿದ್ರೆ ಫುಲ್ಲು ಸೆಕೆ, ಆಗ್ತಾನೆ ಇಲ್ಲ ಇರೋಕ್ಕೆ, ಸುಸ್ತು. ಊಟನೂ ತಿನ್ನಕ್ಕಾಗ್ತಾ ಇಲ್ಲ. ನಿನ್ನೆ ಎಲ್ಲ ಕ್ಲೀನ್ ಮಾಡೋ ವಿಡಿಯೋ ಮಾಡಿದ್ಮೇಲೆ ನನ್ನ ಕೈಯಲ್ಲಿ ಆಗೇ ಇಲ್ಲ. ಅದೆಲ್ಲ ಕಿಚನ್ ಕ್ಲೀನ್ ಮಾಡೋವಾಗೆ ಹುಷಾರಿರಲಿಲ್ಲ ನನಗೆ. ಲೂಸ್ ಮೋಷನ್ ಆಗ್ತಾಯಿತ್ತು, ಬ್ಯಾಕ್ ಪೇಯ್ನು, ನೆಕ್ ಪೇಯ್ನು, ತಲೆನೋವು ಎಲ್ಲ ಇತ್ತು. ಅದರಲ್ಲೂ ಹಂಗೆ ಮಾಡಿದೆ ಕ್ಲೀನು. ಅದು ಮಾಡಿದ್ಮೇಲೆ ತಿರ್ಗಾ ಜಾಸ್ತಿ ಆಗ್ಬಿಡ್ತು. ಅದು ಕ್ಲೀನ್ ಮಾಡಾದ್ಮೇಲೆ ಇದಾಗಲೇ ಎರಡು ದಿವಸ ಆದಮೇಲಿನ ವಿಡಿಯೋ, ನನ್ನ ಕೈಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಏನು ಊಟ ತಿನ್ನೋಕ್ಕಾಗ್ತಾ ಇಲ್ಲ. ಒಂದು ತುತ್ತು ಎರಡು ತುತ್ತು ತಿಂದರೆ ಬೇಡ ಅನಿಸ್ತೈತೆ. ಮಾತ್ರೆ ನುಂಗಿ ನುಂಗಿ ಸಾಕಾಯ್ತು. ನಿನ್ನೆ ತನಕ ಬೆನ್ನೋವು, ಕತ್ತು ನೋವು, ತಲೆನೋವು, ಲೂಸ್ ಮೋಷನ್ ಇತ್ತು. ಇವತ್ತು ನೋಡಿದ್ರೆ ಬೆಳಿಗ್ಗೆನೆ ಕೋಲ್ಡ್ ಆಗ್ಬಿಟ್ಟೈತೆ. ಸಾಕಾತೈತೆ ನೋಡಿ. ಮಾತ್ರೆ ನುಂಗ್ತೀನಿ, ಸೆಕೆ ಬೇರೆ. ಫ್ಯಾನ್ ಹಾಕಿದ್ರೆ ಸಿಕ್ಕಾಪಟ್ಟೆ ಸೀನು. ಅದಕ್ಕೆ ನನ್ನ ಮಗನೇ ಇವಾಗ ಅಡುಗೆ ಮಾಡ್ತಾವನೆ. ನಿನ್ನೆ ರವೆ ಇಡ್ಲಿ ತಂದು ಕೊಟ್ಟ, ಅದು ತಿನ್ನೋಕ್ಕಾಗಿಲ್ಲ. ಇದು ಕಿಟಕಿದು ಬೆಳಕು ಜಾಸ್ತಿ, ಇಲ್ಲಿ ಲೈಟ್ ಬೇರೆ, ಆ ಕಿಟಕಿದು ಬೆಳಕು. ನಿನ್ನೆ ರವೆ ಇಡ್ಲಿ ತಂದು ಕೊಟ್ಟ, ಅದು ತಿನ್ನೋಕ್ಕಾಗಿಲ್ಲ. ಆಮೇಲೆ ಸಾಯಂಕಾಲ ಒಂದು ಗ್ಲಾಸ್ ಹಾಲು ಕುಡ್ದೆ. ಬೆಳಿಗ್ಗೆ ಒಂದು ದೋಸೆ ತಿಂದೆ. ಅನ್ನ ತಿನ್ನೋಣ ಅಂತ ಹೊಟ್ಟೆ ತುಂಬ ಅನ್ನ ತಿನ್ನಬೇಕು ಅನಿಸ್ತೈತೆ. ತಿನ್ನಕ್ಕೋದ್ರೆ ಬೇಡಪ್ಪ ಸಾಕು ಅನಿಸ್ತೈತೆ.
ಏನಾಯಿತು ಅಂತಾನೆ ಗೊತ್ತಿಲ್ಲ. ನುಗ್ಗೆ ಸೊಪ್ಪು ಮಾಡಿ, ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿ ಊಟ ತಿಂದಿದ್ದು, ಮುದ್ದೆ ತಿಂದಿದ್ದು ಬುಧವಾರ. ಬುಧವಾರ ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿ ಮುದ್ದೆ ತಿಂದಿದ್ದು. ಆಮೇಲೆ ಏನಾಯಿತು ಅಂತಾನೆ ಗೊತ್ತಿಲ್ಲ. ಇವತ್ತು ಸಾಟರ್ಡೆ, ಸರಿಯಾಗಿ ಊಟ ತಿನ್ನಕ್ಕಾಗ್ತಾ ಇಲ್ಲ, ಬರೀ ಮಾತ್ರೆ ನುಂಗ್ಕೊಂಡೇ ಬಿದ್ದಿದ್ದೀನಿ. ಮಲ್ಗಕ್ಕೆ ನಿದ್ದೆನೂ ಮಾಡೋಕ್ಕಾಗ್ತಾ ಇಲ್ಲ. ಮಲ್ಗಿದ್ರೆ ಫುಲ್ಲು ಕತ್ತು ನೋವು, ಬೆನ್ನು ನೋವು. ಈ ಕಷ್ಟದ ಜೊತೆಗೆ ಬೆಳಿಗ್ಗೆ ಬೆಳಿಗ್ಗೆನೆ ಕೋಲ್ಡ್ ಬೇರೆ ಆಗೈತೆ, ತಲೆ ಕೆಟ್ಟೋಗೈತೆ, ಏನು ಮಾಡಬೇಕಂತ. ಇವಾಗ ನನ್ನ ಮಗ ಅನ್ನನೂ ಬೇಳೆ ಸಾರು ಮಾಡ್ತಾವನೆ, ನೋಡಬೇಕು ಅದು ತಿನ್ನಕ್ಕೆ ಆತೈತೋ ಇಲ್ವ ಅಂತ ಸ್ವಲ್ಪ ತಿಂದು ನೋಡಬೇಕು. ಕಿಚನ್ ಎಲ್ಲ ಕ್ಲೀನ್ ಮಾಡಿದೆ. ಎಷ್ಟು ಬೆನ್ನು ಇದು ಫುಲ್ಲು ನೋವ್ತೈತೆ ಅಂದರೆ, ಆಮೇಲೆ ಇಲ್ಲಿ ನೋವಿಲ್ಲ, ಇಲ್ಲಿ ಹಿಂದೆಗಡೆ ಕತ್ತು ನೋವು, ಹಿಂದೆಗಡೆ ಎಷ್ಟು ನೋವು ಅಂದರೆ ಹಿಂಗೆಲ್ಲ ಮುರಿಬೇಕು ಅನಿಸ್ತೈತೆ, ಅಷ್ಟು ಕತ್ತು ನೋವು. ಆಮೇಲೆ ಹಿಂದೆಗಡೆ ತಲೆನೋವು, ಇಲ್ಲಿ ನೋವಿಲ್ಲ, ಇಲ್ಲಿ ತಲೆನೋವು. ಹಂಗೂನು ಬಿಸಿ ಬಿಸಿ ತಲೆಗೆಲ್ಲ ಹರಳೆಣ್ಣೆ ಹಾಕಿ ನೈಟು, ನಿನ್ನೆ ನೈಟು ತಲೆಗೆ ಹರಳೆಣ್ಣೆ ಹಾಕಿ, ನಿನ್ನೆ ಬೆಳಗ್ಗೆ ಹರಳೆಣ್ಣೆ ಹಾಕಿದ್ದೆ. ನೋಡೋಣ ತಲೆನೋವು ಕಮ್ಮಿ ಆಗುತ್ತೇನೋ ಅಂತ ಹರಳೆಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ಔಷಧಿ ತಿಕ್ಕಿ ಬಿಸಿ ಬಿಸಿ ಸ್ನಾನ ಮಾಡಿದೆ ನೈಟು. ನಿನ್ನೆ ನೈಟು ಸ್ನಾನ ಮಾಡಿದೆ ಬಿಸಿ ಬಿಸಿ. ಎರಡು ದಿವಸದಿಂದ ನಿದ್ದೆನೇ ಇರಲಿಲ್ಲ. ನೈಟ್ ಸ್ನಾನ ಮಾಡಿದ್ರೆ, ಬಿಸಿ ಬಿಸಿ ಸ್ನಾನ ಮಾಡಿದ್ರೆ ನಿದ್ದೆ ಬರುತ್ತೆ ಅಂತ ಮಾಡಿದ್ರೆ ನೈಟು ಕೂಡ ನಿದ್ದೆ ಒಂದು ಚೂರು ನಿದ್ದೆ ಬಂದಿಲ್ಲ. ಬಾ ಈ ತಲ್ಮೂಟ ಮೇಲೆ ಮಲ್ಕೊಂಡ್ರೆ ಸಾಕು, ಹಂಗೆ ಕತ್ತು ನೋವು ಇನ್ನೂ ಜಾಸ್ತಿ ಆಗುತ್ತೆ. ರಾತ್ರಿ ಎಲ್ಲ ಎದ್ದು ಕೂತ್ಕೊಂಡೇ ಇದ್ದೀನಿ, ನಿದ್ದೆನೇ ಮಾಡಿಲ್ಲ. ಇವಾಗ ಬೆಳಗ್ಗೆ ಸ್ವಲ್ಪ ಮಲ್ಕೊಳ್ಳೋಣ ಅಂತ ಹೋದ್ರೆ ಸೀನ್ ಸ್ಟಾರ್ಟ್ ಆಗೈತೆ. ಕರ್ಮ ಅಂದರೆ ಕರ್ಮನಂತ. ಈ ಚಳಿಗಾಲ ಬಂತು ಅಂದರೆ ಸಾಕು, ಹಿಂಸೆ ಆಗುತ್ತೆ ಫ್ರೆಂಡ್ಸ್. ಡೈಲಿ ಬೆಳಿಗ್ಗೆ ಆದರೆ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ.
ನಿನ್ನೆ ನಿನ್ನೆ ಸ್ವಲ್ಪ ರೇಷನ್ ಬಂತಲ್ಲ ತೋರಿಸಿದ್ದೀನಿ. ಇನ್ನೂ ಸ್ವಲ್ಪ ರೇಷನ್ ಬುಕ್ ಮಾಡಿದ್ದೀನಿ, ನಾಳೆ ಬರುತ್ತೆ. ನಾನೇ ಅಂಗಡಿಗೆ ಹೋಗಿ ತಗೊಂಬರೋಣ ಅಂತ ಅಂದ್ಕೊಂಡೆ, ಆದರೆ ಇವಾಗ ನೋಡಿದ್ರೆ ಮೂರು ದಿವಸ ಆಯಿತು ಹುಷಾರಿಲ್ದಂಗಾಗಿ. ಅದಕ್ಕೆ ಆ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಿಬಿಟ್ಟೆ, ನಾಳೆ ಬರುತ್ತೆ. ಮಾಡೋದು ಬೇಡ ಅಂತ ಸ್ಟಾಪ್ ಮಾಡೋದು, ಮಾಡೋದು ಬೇಡ ಅಂತ ಸ್ಟಾಪ್ ಮಾಡೋದು. ಗುರುವಾರದಿಂದ ಬುಕ್ ಮಾಡ್ತಾ ಇದ್ದೀನಿ. ಶು ಗುರುವಾರ ಬುಕ್ ಮಾಡಿದ್ದಕ್ಕೆ ಬುಕ್ ಮಾಡಲಿಲ್ಲ, ಶುಕ್ರವಾರಗೆ ಡಿಲ್ವರಿ ಇತ್ತು. ನಾನು ಅಯ್ಯೋ ಬೇಡ, ಹುಷಾರಾದರೆ ನಾನೇ ಹೋಗಿ ತಗೊಂಬರೋಣ ಅಂತ ಸ್ಟಾಪ್ ಮಾಡಿದೆ. ಎಲ್ಲ ಕಾರ್ಟ್ಗೆ ಹಾಕೋದು, ಸ್ಟಾಪ್ ಮಾಡೋದು ಆಯಿತಾ. ಶುಕ್ರವಾರ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡೆ, ಶನಿವಾರ ಡಿಲ್ವರಿ ಇತ್ತು. ಆಮೇಲೂ ಅಯ್ಯೋ ಯಾರು ಅಂತ ಶನಿವಾರ ಸಾಯಂಕಾಲ, ಶನಿವಾರ ಅಂತೀನಿ, ಶುಕ್ರವಾರ ಸಾಯಂಕಾಲ ತನಕ ಯೋಚನೆ ಮಾಡಿ ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ ಅಂತ. ಆಮೇಲೆ ನೋಡಿದ್ರೆ ಇದು ಕಮ್ಮಿನೇ ಆಗಿಲ್ಲ ನನಗೆ. ಒಂಥರ ಸುಸ್ತು, ಸರಿಯಾಗಿ ಊಟ ತಿನ್ನೋಕ್ಕಾಗ್ತಿಲ್ಲ. ಒಂದಿಷ್ಟು ತಿನ್ನೋದು ಮನೆ ಕಾಣೋದು, ಇಷ್ಟು ತಿನ್ನೋದು ಮನೆ ಕಾಣೋದು, ಇಷ್ಟು ಒಂದು ಎರಡು ತುತ್ತು ಒಂದು ತುತ್ತು ತಿಂದರೆ ಬೇಡ ಅಂತ ಮನೆ ಕಾಣೋದು. ಹಂಗೆ ಮಾಡಿ ಮಾಡಿ ಸುಸ್ತಾಗಿ ಲಾಸ್ಟಿಗಂತೂ ಅಂಗಡಿಗೆ ಹೋಗೋಕ್ಕಾಗಲ್ಲ, ತರೋಕ್ಕಾಗಲ್ಲ ಅಂತ ಹೇಳಿ ಶನಿವಾರಕ್ಕಿದ್ದಿದ್ದು ಡಿಲ್ವರಿ ಇವಾಗ ಭಾನುವಾರಕ್ಕೆ ಹೋಗೈತೆ. ಮೂರು ದಿವಸದಿಂದ ಯೋಚನೆ ಮಾಡಿ ಮಾಡಿ ಸಂಡೇಗೆ ಡಿಲ್ವರಿಗೆ ಹೋಗೈತೆ. ಇವಾಗ ಶನಿವಾರ ಬರುತ್ತೆ. ಆ ಡಬ್ಬ ತರಿಸಿದ್ನಲ್ಲ ನಾನು ಕಾಳುಗಳು ಹಾಕೋಕ್ಕೆ, ಸಖತ್ತಾಗೈತೆ ಫ್ರೆಂಡ್ಸ್ ಅದು. ಅದು ನೋಡೋಕ್ಕೇನೆ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಾನು ಸ್ವಲ್ಪ ಕಿಚನ್ ಎಲ್ಲ ಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಇಷ್ಟು ದಿವಸ ಇಷ್ಟು ದಿವಸ ಅಡುಗೆ ಮನೆಯಲ್ಲಿ ನಾವೇನು ಯೂಸ್ ಮಾಡ್ತಾ ಇದ್ವಲ್ಲ ಆ ಡಬ್ಬಗಳೆಲ್ಲ, ತುಪ್ಪ ತಂದರೆ ಅದನ್ನು ತೊಳೆದು ಅದಕ್ಕೊಂದು ಹಾಕೋದು, ಹಾರ್ಲಿಕ್ಸ್ ತಂದರೆ ಒಂದು ಹಾಕೋದು, ಬಾದಾಮಿ ಪುಡಿ ತಂದರೆ ಸೀನ್ ಬರ್ತೈತೆ, ಬಾದಾಮಿ ಪುಡಿ ತಂದರೆ ಒಂದು ಹಾಕೋದು. ಏನಾದರೂ ತರ್ತೀವಲ್ಲ ಬೇರೆ ಐಟಮ್ಮು, ಯಾವುದಾದ್ರೂ ಬೇರೆ ತಗೊಂಬಂದಿರೋ ಡಬ್ಬಗಳೇನು ಇರುತ್ತಲ್ವಾ, ಇವಾಗ ಓಟ್ಸ್ ತಂದಿರೋದು, ಆ ಥರ ಡಬ್ಬಗಳೇನಿದೆ ಅದಕ್ಕೇನೆ ಎಲ್ಲ ತುಂಬಿಸಿ ತುಂಬಿಸಿ ಇಟ್ಕೊಂಡಿದ್ದೆ ನಾನು. ಇಲ್ಲಿ ತನಕ ಅಡುಗೆ ಮನೆಗೆ ಅಂತ ಡಬ್ಬಗಳು ತಗೊಂಡಿಲ್ಲ.
ಬರೀ ಹಾರ್ಲಿಕ್ಸು, ತುಪ್ಪದ ಬಾಟ್ಲು, ಆಮೇಲೆ ಈ ಪೀನಟ್ ಬಟರ್ ಬರುತ್ತಲ್ಲ ಅದರದ್ದು, ಈ ಥರ ಓಟ್ಸ್ ಬರೋದು, ಈ ಥರ ಎಲ್ಲ ಡಬ್ಬಗಳನ್ನ ಅದನ್ನೇ ನಾನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೆ. ಎಲ್ಲ ನೋಡ್ತು ನೋಡಿದ್ದೀರಾ ನೀವು? ಎಲ್ಲ ಒಂದೊಂದು ಒಂದೊಂದು ಶೇಪಲ್ಲಿ, ಎಲ್ಲ ಒಂದೊಂದು ಒಂದೊಂದು ಕಲರಲ್ಲಿ ಆ ರೀತಿ ಇತ್ತು. ಅದಕ್ಕೆ ಇವಾಗ ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಲಿ, ನೀಟಾಗಿ ಒಂದೇ ಥರ ಇಕ್ಕಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಡಬ್ಬ ತರಿಸಿದ್ದೆ, ಆರು ಡಬ್ಬ ತರಿಸಿದ್ದೆ. ಇವಾಗ ತಿರ್ಗಾ ಆರು ಡಬ್ಬ ಬುಕ್ ಮಾಡಿದ್ದೀನಿ, ನಾಳೆ ಬರುತ್ತೆ. ಆಮೇಲೆ ಮೀಶೋದಲ್ಲಿ ಬೇರೆ ಇನ್ನು ಬೇರೆ ಥರ ಡಬ್ಬ ಆರ್ಡ್ರ್ ಮಾಡಿದ್ದೀನಿ. ಆ ಬ್ಲ್ಯಾಕು ಸಿಲ್ ಸಿಲ್ವರ್ ಲೈನ್ ಇರುತ್ತಲ್ಲ, ಆ ಡಬ್ಬನೂ ತರಿಸ್ತಾ ಇದ್ದೀನಿ. ಎಲ್ಲ ಒಂಥರ ಒಂದೇ ಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋ ಥರ ಇಡೋಣ ಅಂತ ಆಸೆ ಆಗ್ತೈತೆ. ಒಂಥರ ಮೆಸ್ಸಿ ಮೆಸ್ಸಿ ಥರ ಅನಿಸ್ತಾ ಇತ್ತು. ಒಂದು ಹೈಟು, ಒಂದು ಚಿಕ್ಕದು, ಇದು ಒಂಥರ ಶೇಪು, ಅದೊಂಥರ ಶೇಪು. ಆಮೇಲೆ ಅದ್ರ ಮೇಲೆ ನಾವಿವಾಗ ಹಾರ್ಲಿಕ್ಸ್ ತಂದಿರಲಿ, ತುಪ್ಪ ತಂದಿರಲಿ, ಅದ್ರ ಮೇಲೆ ಅದರದ್ದೇ ಸ್ಟಿಕ್ಕರ್ ಇರುತ್ತೆ. ಈ ಥರ ನೋಡೋಕ್ಕೆ ಚೆನ್ನಾಗಿರ್ಲಿಲ್ಲ. ಇಷ್ಟು ವರ್ಷ ಹಂಗೆ ಯೂಸ್ ಮಾಡ್ತಾ ಇದ್ದೆ. ಅದಕ್ಕೆ ಇವಾಗ ಬೇರೆ ಥರ ಎಲ್ಲ ನೀಟಾಗಿ ಒಂದೇ ಥರ ಚೆನ್ನಾಗಿ ಕಾಣಿಸೋ ಥರ ಇಡಬೇಕು ಅಂತ ಮಾಡ್ತಾ ಇದ್ದೀನಿ. ಇವಾಗ ಒಂದು ಆರು ಡಬ್ಬ ಬಂತಲ್ಲ, ಅದಕ್ಕೆ ಸ್ವಲ್ಪ ಎಲ್ಲ ಹಳೆ ಡಬ್ಬಗಳೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಹಾಕಿದ್ದೀನಿ. ಇನ್ನು ನಾಳೆ ಸ್ವಲ್ಪ ಡಬ್ಬ ಬರುತ್ತೆ, ಆವಾಗ ಅದಕ್ಕೆ ಸ್ವಲ್ಪ ಹಾಕ್ತೀನಿ. ಎಲ್ಲ ಹಳೆ ಡಬ್ಬ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಒಂದೇ ಥರ ನೀಟಾಗಿ ಕಾಣೋ ಥರ ಇಡ್ತೀನಿ. ಆಮೇಲೆ ಎಲ್ಲ ಇಟ್ಟಾದ್ಮೇಲೆ ನಿಮಗೆ ತೋರಿಸ್ತೀನಿ, ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ ಊಟ ತಿನ್ನೋವಾಗ. ಊಟ ತಿಂತೀನ ಇಲ್ವಾ, ನನ್ನ ಮಗ ಹೆಂಗೆ ಮಾಡಿದ್ದಾನೆ ಸಾರು ಅಂತ ಹೇಳ್ತೀನಿ ಆಯಿತಾ. ಮುದ್ದೆ ತಿನ್ನಬೇಕು ಅನಿಸ್ತೈತೆ, ನೋಡೋಣ ಮುದ್ದೆ ಮಾಡಿಕೊಡ್ತಾನ ಅನ್ನನೇ ಕೊಡ್ತಾನ ಅಂತ. Okay friends.